ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿ ತುಂಬ ಸಂಕಷ್ಟಗಳು ಎದುರಾಗ್ತಾ ಇದ್ದರೆ ಅಥವಾ ಯಾವುದೇ ಒಂದು ಪ್ರಾಬ್ಲಮ್ಗಳನ್ನು ನೀವು ಫೇಸ್ ಮಾಡ್ತಾಯಿದ್ರೆ, ತುಂಬ ತೊಂದರೆ ತೊಡಕಾಗ್ತಾಯಿದ್ರೆ, ನೀವೇನೇ ಒಂದು ಮಾಡಬೇಕು ಅಂದ್ಕೊಂಡಿದ್ರು ಅದರಲ್ಲಿ ಯಶಸ್ವಿ ಆಗ್ತಾರಲ್ಲ, ಪದೇ ಪದೇ ಏನಾದರೂ ಒಂದು ತೊಂದರೆ ತೊಡಕುಗಳು, ನೀವು ಅಂದ್ಕೊಂಡಿದ್ದು ಏನೋ ಒಂದು ಆಗಬೇಕಂತಿರುತ್ತೆ, ಇನ್ನೇನು ಆಗೇ ಹೋಯ್ತು ಅನ್ನೋ ಅಷ್ಟರಲ್ಲಿ ಮತ್ತೆ ಅದರಲ್ಲಿ ಏನಾದರೂ ಒಂದು ತೊಂದರೆ ತೊಡಕು, ಈ ರೀತಿಯೆಲ್ಲ ನೀವು ಅನುಭವಿಸ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ಅದರಿಂದ ಹೇಗೆ ಪಾರಾಗೋದು? ತುಂಬ ನಿಮಗೆ ಆಗದೆ ಇರೋರೆಲ್ಲ ನಿಮ್ಮ ಬಗ್ಗೆ ಮಾತಾಡೋದು, ತೊಂದರೆಗಳನ್ನು ಕೊಡೋದು, ಮನೆಯಲ್ಲೇ ಚೆನ್ನಾಗಿದ್ರೂ ಏನೋ ಒಂದು ನೆಮ್ಮದಿ ಇರಲ್ಲ, ಹೀಗೆಲ್ಲ ಆಗ್ತಾಯಿದ್ರೆ, ಅಂದರೆ ನಿಮ್ಮ ಮನೆಗೆ ತುಂಬ ಸಂಕಷ್ಟಗಳು ಎದುರಾಗ್ತಾಯಿದ್ರೆ, ಜೀವನದಲ್ಲಿ ತೊಂದರೆ ತೊಡಕಾಗ್ತಿದ್ರೆ ಅದರಿಂದ ಯಾವ ರೀತಿ ಆಚೆ ಬರೋದು ಅಂತ ಈ ವಿಡಿಯೋನಲ್ಲಿ ನೋಡೋಣ. ಭೂಮಿ ಮೇಲೆ ಕಷ್ಟ ಬಂದಾಗ ನಾವು ನೆನೆಸ್ಕೊಳ್ಳೋದು ದೇವರನ್ನು. ದೇವರಲ್ಲಿ ಭಕ್ತಿ ಭಾವ ಹೊಂದು ಅದರಲ್ಲಿ ನಾವು ಬೇಡ್ಕೊಂಡಾಗ ಎಲ್ಲ ಒಂದು ನಮ್ಮ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈಗ ಯಾವ ದೇವರನ್ನು ಬೇಡ್ಕೋಬೇಕು ಅಂತಂದರೆ ಎಲ್ಲ ದೇವರಿಗೂ ಅದರದ್ದೇ ಆದಂತಹ ಶಕ್ತಿ ಸ್ಥಾನಮಾನವಿದೆ. ಆದರೆ ನಾವು ಮಾಡೋ ಕೆಲಸಗಳು ಯಶಸ್ವಿ ಆಗ್ತಾ ಇಲ್ಲ ಅಂದಾಗ ಮೊದಲಿಗೆ ನಾವು ಬರೋದು ಗಣೇಶನನ್ನು ನಾವು ಬೇಡ್ಕೊಳ್ಳೋದು. ಯಾವುದೇ ಒಂದು ಪೂಜಾ ಪುನಸ್ಕಾರ, ಮದುವೆ ಸಮಾರಂಭಗಳಲ್ಲಿ ಅಥವಾ ಗೃಹ ಪ್ರವೇಶ, ಯಾವುದೇ ಒಂದು ನಾವು ಕೆಲಸ ಮಾಡ್ತಾಯಿದ್ದೀವಿ, ಪೂಜೆ ಎಲ್ಲ ಮಾಡ್ಕೋತೀವಿ ಅಂತಂದರೆ ನೀವು ನೋಡಿರ್ತೀರ, ಮೊದಲಿಗೆ ನಾವು ಗಣೇಶನನ್ನು ಪೂಜೆ ಮಾಡೇ ಮಾಡ್ತೀವಿ. ಯಾಕಂತಂದರೆ ಆ ಒಂದು ಪೂಜೆ ಪುನಸ್ಕಾರಗಳಲ್ಲೂ ಅಥವಾ ನಾವು ಯಾವುದೇ ಒಂದು ಏನೋ ಶುರು ಮಾಡ್ತಾಯಿದ್ದೀವಿ ಅಂತಂದ್ರೂ ಅಲ್ಲಿ ಬೇರೆ ದೇವರಿಗೂ ನಾವು ಪೂಜೆ ಮಾಡುವ ಮುನ್ನ ಗಣೇಶನನ್ನು ನಾವು ಪೂಜೆ ಮಾಡಲೇಬೇಕು. ಯಾಕಂದರೆ ಅದರಲ್ಲೂ ಏನೂ ವಿಘ್ನಗಳು ಬರಬಾರ್ದು ಅಂತ. ಹಾಗಾಗಿ ನಾವು ಗೃಹ ಪ್ರವೇಶಗಳಲ್ಲೂ ನೋಡಿ, ಸತ್ಯನಾರಾಯಣ ಪೂಜೆ ಅಂದಾಗೂ ಮೊದಲಿಗೆ ನಾವು ಗಣೇಶನಿಗೆ ಸಂಕಲ್ಪ ಮಾಡ್ತೀವಿ. ಅಥವಾ ಯಾವುದೇ ಒಂದು ಪೂಜೆಗಳನ್ನು ತಗೊಳ್ಳಿ, ಗಣೇಶನಿಗೆ ಮೊದಲು ಸಂಕಲ್ಪವನ್ನು ಮಾಡಿ ನಂತರ ಅದರಿಂದ ಯಾವುದೇ ವಿಘ್ನಗಳು ಬರಬಾರ್ದು ಅಂತ ಮಾಡ್ತೀವಿ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಏನೇ ವಿಘ್ನಗಳು ಬರ್ತಾಯಿದ್ರೆ, ನೀವು ಅಂದ್ಕೊಂಡಿರೋ ಕೆಲಸ ಆಗ್ತಾ ಇರಲ್ಲ, ಹಾಗೆ ಏನೇ ಒಂದು ಸಮಸ್ಯೆ ಬರ್ತಾಯಿದ್ರೂ ಮೊದಲಿಗೆ ನಾವು ಗಣೇಶನನ್ನು ನಾವು ವಿಘ್ನಗಳಿಂದ ಪಾರು ಮಾಡುವಂತ ಬೇಡ್ಕೋಬೇಕಾಗುತ್ತೆ. ಗಣೇಶನಿಗೆ ಒಂದು ಸಂಕಲ್ಪವನ್ನು ನೀವು ಕಟ್ಟಬೇಕಾಗುತ್ತೆ. ಏನಕ್ಕೆ ಗಣೇಶನಿಗೆ ನೀವು ಸಂಕಲ್ಪವನ್ನು ಕಟ್ಟಬೇಕು ಅಂತಂದರೆ, ಗಣೇಶನು ವಿಘ್ನ ನಿವಾರಕ. ಅಂದರೆ ಯಾವುದೇ ಒಂದು ವಿಘ್ನಗಳು ನಿಮ್ಮ ತೊಂದರೆ ಆಗ್ತಿದ್ರೆ ಜೀವನದಲ್ಲಿ ಅಥವಾ ಏನೇ ಒಂದು ಆಗ್ತಿದ್ರು ಅದರಿಂದ ವಿಘ್ನಗಳನ್ನು ನಿವಾರಿಸೋದ್ರಲ್ಲಿ ಗಣೇಶ ನಿಮಗೆ ಸಹಾಯ ಮಾಡ್ತಾನೆ. ಹಾಗಾಗಿ ಗಣೇಶನಿಗೆ ನೀವು ಸಂಕಲ್ಪವನ್ನು ಕಟ್ಟಿ. ಇನ್ನು ಗಣೇಶನಿಗೆ ಸಂಕಲ್ಪ ಕಟ್ಟುವುದು ಯಾವ ರೀತಿ ಅಂತಂದರೆ, ಗಣೇಶನಿಗೆ ನೀವು 21 ದಿನದವರೆಗೂ ಈ ಒಂದು ವ್ರತವನ್ನು ನೀವು ಮಾಡಬೇಕಾಗತ್ತೆ. ಅದು ಹಬ್ಬದ ಟೈಮಲ್ಲಿ ಅಂತಲ್ಲ, ನೀವು ಯಾವಾಗಲಾದರೂ ನಿಮಗೆ ಈ ವಿಡಿಯೋ ನೋಡಿ ನಿಮಗೆ ಸಂಕಲ್ಪ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅಂದ್ಕೊಳ್ಳಿ, ಯಾವಾಗಲಾದ್ರೂ ನೀವು ಒಳ್ಳೆಯ ಒಂದು ಸಮಯ ನೋಡಿ, ರಾಹುಕಾಲ ಎಲ್ಲ ಬೇಡ, ಒಂದು ಒಳ್ಳೆಯ ಸಮಯ ನೋಡಿ ನೀವು ಗಣೇಶನಿಗೆ ಸಂಕಲ್ಪವನ್ನು ಕಟ್ಟಿ. ಇನ್ನು ಸಂಕಲ್ಪ ಕಟ್ಟುವ ವಿಧಾನ ಬನ್ನಿ ನೋಡೋಣ. ಇನ್ನು ಸಂಕಲ್ಪ ಕಟ್ಟುವುದಕ್ಕೆ ನೀವು ಒಂದು ಬಿಳಿಯ ಬಟ್ಟೆ ಅಥವಾ ಕೆಂಪು ವಸ್ತ್ರ ಅಥವಾ ನೀವು ಹಸಿರು ಅಥವಾ ಹಳದಿ ವಸ್ತ್ರಗಳನ್ನು ತಗೊಳ್ಳಿ. ನೀವು ಯಾವುದಾದ್ರೂ ಒಂದು ಬ್ಲೌಸ್ ಲೈನಿಂಗ್ ಪೀಸ್ ಅಥವಾ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ, ಅದು ಬಿಳಿ ಬಣ್ಣದಾಗಿರಬೇಕು, ಬಿಟ್ಟರೆ ಕೆಂಪು ಬಣ್ಣ ಅಥವಾ ಹಸಿರು ಅಥವಾ ಹಳದಿ ವಸ್ತ್ರಗಳಾದರೂ ಪರವಾಗಿಲ್ಲ. ಆ ಒಂದು ಬಿಳಿ ವಸ್ತ್ರ ಒಂದು ಚೌಕ ಆಕಾರದಲ್ಲಿರುವ ಒಂದು ಚಿಕ್ಕ ಬಟ್ಟೆಯನ್ನು ತಗೊಂಡು ಅದರಲ್ಲಿ ನೀವು ನಿಂಬೆಹಣ್ಣನ್ನು ಇಡಬೇಕಾಗುತ್ತೆ. ಗಣೇಶನಿಗೆ ಪೂಜೆ ಮಾಡಿ ಅದರಲ್ಲಿ ನೀವು ನಿಂಬೆಹಣ್ಣನ್ನು ಬಳಸಿ ಗಣೇಶನಿಗೆ ಇಳೆ ತೆಗೆದು ದೃಷ್ಟಿ ನಿಮ್ಮ ಮನೆಯಲ್ಲೆಲ್ಲ ಒಂದು ಸಲ ನಿವಾರಿಸಿ, ದೃಷ್ಟಿಯನ್ನು ಒಂದು ಸಲ ನಿವಾರಿಸಿಕೊಂಡು ಆ ಒಂದು ನಿಂಬೆಹಣ್ಣನ್ನು ಆ ಒಂದು ಬಟ್ಟೆಯಲ್ಲಿ ಇಡಬೇಕಾಗತ್ತೆ. ಆ ಒಂದು ಬಟ್ಟೆಯಲ್ಲಿಟ್ಟು ನಂತರ ಗರಿಕೆ ಏನು ಬರುತ್ತೆ, ಗರಿಕೆನ ಗಣೇಶನಿಗೆ ಪ್ರಿಯವಾದಂತಹ ವಸ್ತು, ಗರಿಕೆನ ಗಣೇಶನಿಗೆ ಸಮರ್ಪಿಸಿ ನಂತರ ಅದರಿಂದ ಸ್ವಲ್ಪ ಗರಿಕೆಯನ್ನು ತಗೊಂಡು ಆ ವಸ್ತ್ರದಲ್ಲಿ ನಿಂಬೆಹಣ್ಣು ಇಟ್ಟಿರ್ತೀರ, ಸ್ವಲ್ಪ ಗರಿಕೆಯನ್ನು ಇಡಿ. ಸ್ವಲ್ಪ ಗರಿಕೆಯನ್ನು ಇಟ್ಟ ನಂತರ ನೀವು ದೃಷ್ಟಿ ನಿವಾರಣೆಗೋಸ್ಕರ ಸ್ವಲ್ಪ ಒಂದು 3 ಲವಂಗ ಮತ್ತು 3 ಏಲಕ್ಕಿಯನ್ನು ಸಹ ತಗೊಳ್ಳಿ. ಇಷ್ಟು ತಗೊಂಡು ನೀವು ಬಟ್ಲಡಿಕೆ ಅಂತ ಬರುತ್ತೆ, ಅದನ್ನು ಸಹ ತಗೊಂಡು ಇಷ್ಟನ್ನು ಆ ಬಟ್ಟೆಯಲ್ಲಿ ಕಟ್ಟಬೇಕಾಗುತ್ತೆ. 5 ವಸ್ತುಗಳು: ನಿಂಬೆಹಣ್ಣು, ಲವಂಗ, ಏಲಕ್ಕಿ, ಬಟ್ಲಡಿಕೆ, ಸ್ವಲ್ಪ ಗರಿಕೆ. ಇದು ಗಣೇಶನಿಗೆ ನಾವು ಸಂಕಲ್ಪಕ್ಕೋಸ್ಕರ ಬಳಸ್ತಾ ಇದ್ದೀವಿ. ತುಂಬ ಜನ ತುಂಬ ಬೇರೆ ಬೇರೆ ವಸ್ತುಗಳನ್ನು ಬಳಸ್ತಾರೆ. ಅದು ಎಲ್ಲ ವಸ್ತುಗಳಿಗೂ ಅದರದೇ ಆದಂತಹ ಶಕ್ತಿಗಳಿರುತ್ತೆ. ನಾವು ಗಣೇಶನಿಗೆ ಸಂಕಲ್ಪ ಕಟ್ಟುವಾಗ ನಾವು ಗಣೇಶನಿಗೆ ಪ್ರಿಯವಾದ ಕೆಲವೊಂದು ವಸ್ತುಗಳನ್ನು ಇಟ್ಟು ದೃಷ್ಟಿ ನಿವಾರಣೆಗೋಸ್ಕರ ಸ್ವಲ್ಪ ವಸ್ತುಗಳನ್ನು ಬಳಸ್ತಾ ಇದ್ದೀವಿ. ನಿಂಬೆಹಣ್ಣು ಯಾವುದೇ ಒಂದು ದೃಷ್ಟಿ ನಿಮ್ಮ ಮನೆಯಲ್ಲಿ ಬಿದ್ದಿದ್ದಾರೆ, ನಿಮ್ಮ ಮನೆಯಲ್ಲಿ ಏನು ನೀವು ಅಂದ್ಕೊಂಡಿದ್ದು ಆಗ್ತಾ ಇರಲ್ಲ, ತುಂಬ ಕಷ್ಟಗಳನ್ನು ನೀವು ಪಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ವೈಮನಸ್ಸಿಂದ ಇರ್ಬೋದು, ಅಥವಾ ತುಂಬ ಚೆನ್ನಾಗಿರ್ತೀರ, ಸಡನ್ನಾಗಿ ನಿಮ್ಮ ಮನೆಯಲ್ಲಿ ಏಕಾಏಕಿ ಜಗಳ ಆಗ್ಬಿಡುತ್ತೆ, ದೃಷ್ಟಿಗಳಿಂದ ಆಗ್ತಾ ಇರ್ಬೋದು. ಸತಿಪತಿಗಳು, ಗಂಡ ಹೆಂಡತಿಗಳು ನೀವು ಏನೇ ಒಂದು ಅಂದ್ಕೊಂಡಿದ್ರು ಆಗ್ತಾ ಇರಲ್ಲ. ಇವಾಗ ಮನೆ ತೊಗೋಬೇಕು ಅಂದ್ಕೊಂಡಿರ್ತೀರ, ಅಥವಾ ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರ, ವಾಪಸ್ ಬರ್ತಾರಲ್ಲ, ಅಥವಾ ಸಾಲ ಬೇಕು ಅಂತ ಅಂದ್ಕೊಂಡಿರ್ತೀರ, ಸಾಲಗಳು ಕೊಡ್ತಾರಲ್ಲ. ಏನೇ ಒಂದು ಯಶಸ್ವಿಯಾಗಿ ನೀವು ಮಾಡೋಣ ಅಥವಾ ಮನೆ ತೊಗೋಬೇಕು ಅಂತ ತುಂಬ ವರ್ಷದಿಂದ ಕನಸು ಕಂಡಿದ್ರು ಅದು ಆಗ್ತಾರಲ್ಲ, ಅಥವಾ ಯಾವುದೋ ಒಂದು ಅಂದ್ಕೊಂಡಿರುವಂತಹ ಕಾರ್ಯ ಆಗ್ತಾರಲ್ಲ, ಒಳ್ಳೆ ಕಾರ್ಯಗಳು ತುಂಬ ತಡೆ ಹಿಡಿತಾ ಇರುತ್ತೆ. ಹಾಗಾಗಿ ತುಂಬ ಸಲ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಸುತ್ತಿ ನೀವು ವಿಫಲರಾಗಿ ಇನ್ನೂ ನಿಮಗೆ ಕಷ್ಟ ಎದುರಾಗ್ತಾ ಇದ್ದರೆ ನಾನು ಹೇಳ್ದಾಗೆ ಗಣೇಶನಿಗೆ ಈ ಒಂದು 21 ದಿನದ ಸಂಕಲ್ಪವನ್ನು ನೀವು ಮಾಡಿ ನೋಡಿ. ಇದರಲ್ಲಿ ಏನೂ ಖರ್ಚಾಗೋದಿಲ್ಲ, ಇದರಲ್ಲಿ ಏನೂ ಖರ್ಚಾಗೋದಿಲ್ಲ. ನಿಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನು ಬಳಸಿ ನಿಮ್ಮ ಮನೆಯಲ್ಲಿರುವಂತಹ ದೇವರಿಗೆ ಈ ಕೆಲಸವನ್ನು ಮಾಡಿ. ಬೇಕಾಗಿರುವುದು ಒಂದು ಮುಡಿಪು, ಒಂದು ನಿಂಬೆಹಣ್ಣು, ಲವಂಗ ಮತ್ತು ಏಲಕ್ಕಿ, ಹಾಗೆ ನಾನು ಹೇಳಿದಂತಹ ಒಂದು ಬಟ್ಲಡಿಕೆ, ಇಷ್ಟು ನೀವು ಅಥವಾ ಗರಿಕೆ, ಇಷ್ಟು ನೀವು ಮಾಡಿ ನಿಮಗೆ ಗೊತ್ತಾಗುತ್ತೆ ಏನು ಅದರಲ್ಲಿ ನಿಮಗೆ ಹೋಗ್ತಾ ಹೋಗ್ತಾ ಕ್ರಮೇಣವಾಗಿ ಏನೇನು ಚೇಂಜಸ್ ಆಗುತ್ತೆ ಅದೆಲ್ಲ ನಿಮಗೆ ಗೊತ್ತಾಗುತ್ತೆ. ವಿಘ್ನಗಳಿಂದ ನೀವು ಪಾರಾಗ್ತೀರ. ಈ ಒಂದು ಮುಡಿಪನ್ನು ತಯಾರಿಸಿ ಅದಕ್ಕೆ ಆ ಮುಡಿಪಿಗೆ 3 ಗಂಟನ್ನು ಹಾಕಿ ಆ ಒಂದು ಮುಡಿಪನ್ನು ಗಣೇಶನ ದೇವರ ಮುಂದೆ ಇಟ್ಟು ಸಂಕಲ್ಪ ಮಾಡಿ ನೀವು ಏನಕ್ಕೆ ವಿಘ್ನಗಳಾಗ್ತಿದ್ರೆ ಅಥವಾ ಏನಾದರೂ ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ ಅಂತಂದರೆ ಈ ಮುಡಿಪನ್ನು ಗಣೇಶನ ಮುಂದೆ ಇಟ್ಟು ಆ ಒಂದು ಕೋರಿಕೆಯನ್ನು ನೀವು ಬೇಡ್ಕೋಬೇಕಾಗುತ್ತೆ. ಪ್ರತಿನಿತ್ಯ 21 ದಿನ ಈ ರೀತಿ ಮಾಡಬೇಕಾಗುತ್ತೆ. ಗಣೇಶ ದೇವನಿಗೆ ದೀಪವನ್ನು ಹಚ್ಚಿ 21 ದಿನ ಆ ಬಟ್ಟೆಯನ್ನು ಇಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಪ್ರತಿನಿತ್ಯ ರಾಹುಕಾಲ ಬೇಡ, ಒಳ್ಳೆ ಸಮಯ ನೋಡಿ ನೀವು ಸಂಕಲ್ಪ ಮಾಡ್ಕೊಳ್ಳಿ.
ಸಂಕಲ್ಪವನ್ನು ಮಾಡಿ ಇದನ್ನು 21 ದಿನ ಮಾಡಬೇಕಾಗುತ್ತೆ. ಗಣೇಶನಿಗೆ 21 ದಿನ ಮಾಡಿದರೆ ನಿಮಗೆ ಕ್ರಮೇಣವಾಗಿ ಎಲ್ಲ ನಿಮ್ಮ ಮನೆಯಲ್ಲಿ ಒಳ್ಳೆಯದಾಗ್ತಾ ಬರುತ್ತೆ. ನೀವು ಅಂದ್ಕೊಂಡಿದ್ದು ಕ್ರಮೇಣವಾಗಿ ಆಗ್ತಾ ಬರುತ್ತೆ. ಇನ್ನು ಈ 21 ದಿನ ಆದಮೇಲೆ ನೀವು ಮುಡಿಪು ಕಟ್ಟಿರ್ತಾರಲ್ಲ, ಅದನ್ನು ಏನು ಮಾಡಬೇಕು ಅಂತಂದರೆ, ಆ ಒಂದು ಮುಡಿಪನ್ನು ನೀವು ಸಂಕಲ್ಪ ಮಾಡೋದಕ್ಕೆ ಇಟ್ಟಿರ್ತಾರಲ್ಲ, ಯಾವುದಾದ್ರೂ ದೇವಸ್ಥಾನದ ಒಂದು ಮರದ ಕೆಳಗೆ ಹಾಕಿ ಅಥವಾ ನಿಮ್ಮ ಮನೆಯ ಗಿಡದ ಕೆಳಗಡೆ ಹಾಕಿ. ಅದನ್ನು ಏನಕ್ಕೆ ಮರದ ಕೆಳಗೆ ಅಥವಾ ಗಿಡದ ಕೆಳಗೆ ಹಾಕಬೇಕು ಅಂತಂದರೆ, ದೇವರಿಗೆ ಇಟ್ಟಂತಹ ಸಂಕಲ್ಪಕ್ಕೆ ಬಳಸಿದಂತಹ ವಸ್ತುಗಳು ನೀವು ಎಲ್ಲದರಲ್ಲಿ ಎಸೆದ್ರೆ ಜನಗಳು ಓಡಾಡಿ ತುಳಿತಾರೆ. ಹಾಗಾಗಿ ಜನ ತುಳಿಯದ ಒಂದು ಜಾಗದಲ್ಲಿ ನೀವು ಹಾಕಬೇಕಾಗುತ್ತೆ. ಜನ ಅದನ್ನು ತುಳಿಬಾರ್ದು. ಯಾಕಂದರೆ ನೀವು ನಿಮ್ಮ ಕಷ್ಟಗಳನ್ನು ನೀವು ಅದಕ್ಕೆ ಕಟ್ಟಿ ಬೇರೆ ಜನ ತುಳಿದಾಗ ಅದು ಬೇರೆ ರೀತಿ ಆಗ್ಬಿಡುತ್ತೆ. ಹಾಗಾಗಿ ನೀವು ಏನು ಸಂಕಲ್ಪಕ್ಕೆ ಬಳಸಿರ್ತೀರ ಅದನ್ನು ದೇವರದ್ದು ಒಂದು ನಿಮ್ಮ ಮನೆಯಲ್ಲಿ ಹಿತ್ತಲಲ್ಲಿ ಅಥವಾ ಪಾಟ್ಗಳಲ್ಲಿ ಒಂದು ಗಿಡ ಏನಿಟ್ಟಿರ್ತೀರ ಅದರಲ್ಲಿ ಹಾಕಿ, ಅಥವಾ ದೇವಸ್ಥಾನದ ಅಥವಾ ಯಾವುದಾದ್ರೂ ಒಂದು ಮರದ ಕೆಳಗೆ ಹಾಕಿ, ಜನಗಳು ಅದ್ರ ಮೇಲೆ ಓಡಾಡಬಾರ್ದು ಅಷ್ಟೆ. ಈ ರೀತಿ ನೀವು ದೇವರಿಗೆ ದೀಪವನ್ನು ಹಚ್ಚಿ 21 ದಿನ ಈ ಸಂಕಲ್ಪಕ್ಕೆ ಬೇಕಾಗಿರುವ ವಸ್ತುಗಳನ್ನು ಮುಡಿಪಲ್ಲಿ ಕಟ್ಟಿ ಗಣೇಶನಲ್ಲಿ ಪ್ರಾರ್ಥಿಸಿದರೆ ಕ್ರಮೇಣವಾಗಿ ನಿಮ್ಮ ಮನೆಯಲ್ಲಿ ಏನೇ ಒಂದು ಕಷ್ಟ, ನಿಮಗೆ ಕಲಹಗಳಾಗ್ತಾ ಇರ್ಬೋದು, ಅಥವಾ ನೀವು ಅಂದ್ಕೊಂಡಿರುವಂತಹ ಏನೇ ಒಂದು ಇದಾಗ್ತಿದ್ರೂ ಆಗ್ತಾ ಕೈ ಹಿಡಿತಿಲ್ಲ ಅಂತಂದ್ರೂ ಎಲ್ಲವೂ ಸರಿ ಹೋಗ್ಬಿಡುತ್ತೆ. ಇದು ನನಗೆ ಏನು ತುಂಬ ಜನ ಹೇಳಿದ್ದಾರೆ, ಇದರಿಂದ ಅವ್ರಿಗೆ ಸರಿ ಹೋಗಿದೆ ಸ್ವಲ್ಪ ಅಂತ. ಹಾಗಾಗಿ ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ, ಇದರಿಂದ ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಹೀಗೆ ಹೇಳ್ತಾ ಗಣೇಶ ದೇವರು ನಿಮ್ಮ ಎಲ್ಲ ಕಷ್ಟಗಳಿಗೆ ವಿಘ್ನವನ್ನು ನಿವಾರಣೆ ಮಾಡಲಿ ಅಂತ ಕೇಳ್ಕೊಳ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಇದು ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಗಣೇಶ ದೇವರು ಒಳ್ಳೆಯದು ಮಾಡಲಿ. ಧನ್ಯವಾದಗಳು ವೀಕ್ಷಕರೇ.